ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನ್ನಿಕಾ ಅಂದರೆ ಕಿಶುನ ಅತ್ತೆ ಎಂಟ್ರಿ ಕೊಡ್ತಿದ್ದಾಗ ಎಂಗೇಜ್ಮೆಂಟ್ ನಿಂತು ಹೋಗ್ತದೆ. ಹಾಗಿದ್ರೆ ಇಲ್ಲಿ ಎಂಗೇಜ್ಮೆಂಟ್ ನಿಲ್ಸೋಕೆ ಬಂದಂತಹ ಕಿಶನ್ ಅತ್ತೆನೇ ತರಾಟೆಗೆ ತಗೊಂಡ್ಬಿಡ್ತಾರೆ ಭಾಗ್ಯ. ಇತ್ತ ಕಡೆ ಭಾಗ್ಯ ಡಿವೋರ್ಸ್ ವಿಷಯ ಬರ್ತದೆ. ಹಾಗಿದ್ರೆ ಏನಾಯಿತು, ಫೈನಲಿ ಎಂಗೇಜ್ಮೆಂಟ್ ನಡೀತಾ ಇಲ್ವಾ? ಭಾಗ್ಯ ಮುಂದೆ ಇಲ್ಲಿ ಎಲ್ಲರೂ ಕೂಡ ಸೋಲ್ಬೇಕಾಯ್ತಾ ಅಥವಾ ಎಲ್ಲರ ಮುಂದೆ ಭಾಗ್ಯ ಸೋತ್ ಹೋಗ್ಬಿಟ್ರಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಂಗಿ ಪೂಜಾ ನಿಶ್ಚಿತಾರ್ಥ ಇದೆ. ನಿಶ್ಚಿತಾರ್ಥ ಸಂಭ್ರಮಕ್ಕೆ ಇಡೀ ಮನೆ ಸಿದ್ಧಗೊಂಡಿದೆ. ಇಲ್ಲಿ ಭಾಗ್ಯ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅದಕ್ಕೂ ಮೀರಿ ತನ್ನ ತಂಗಿ ನಿಶ್ಚಿತಾರ್ಥವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದಾರೆ. ಆ ಕಡೆ ಕನ್ನಿಕಾ ಎಷ್ಟೇ ಪ್ರಯತ್ನ ಪಟ್ಟು ನಿಶ್ಚಿತಾರ್ಥ ನಿಲ್ಲಿಸಬೇಕು ಅಂತ ಅನ್ಕೊಂಡ್ರು ಕೂಡ ಅವಳ ಪ್ರಯತ್ನ ಸಫಲವಾಗೋದಿಲ್ಲ. ಹಾಗಾಗಿ ಇಲ್ಲಿ ಕಾಮತ್ತ ಇಲ್ಲಿ ಕನಿಕಾ ತಂದೆ ಕನಿಕಾ ಮತ್ತು ಆದೀಶ್ವರ್ಗೆ ರೇಗ್ತಿದ್ದಾಗ ಇಲ್ಲಿ ಆದೀಶ್ವರ್ ಕೂಡ ಕನಿಕಾ ಮೇಲೆ ಕೋಪ ಮಾಡ್ಕೋತಾರೆ. Because ಅಷ್ಟು ಚೀಪಾಗಿ ಇಲ್ಲಿ ಕನಿಕಾ ಲೆವೆಲ್ಗೆ ಇಳಿದು ನಡ್ಕೊಂಡಿದ್ದ ರೀತಿ ಆದೀಶ್ವರ್ಗೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಇಲ್ಲಿ ಆದೀಶ್ವರ್ಗೆ ಭಾಗ್ಯ ತಂಗಿ ಜೊತೆ ಕಿಶನ್ ಮದುವೆ ಆಗೋದು ಕೂಡ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಎಂಗೇಜ್ಮೆಂಟ್ ದಿನ ಕೂಡ ಬೇಡ ಅಂತಾನೆ ಅಪ್ಪನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಅದು ಯಾವುದೇ ರೀತಿಯಲ್ಲೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಕಡೆ ಭಾಗ್ಯ ಅಮ್ಮನ ಮನೆಯಲ್ಲಿ ನಿಶ್ಚಿತಾರ್ಥಕ್ಕೆ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. ಮಕ್ಕಳು ಎಲ್ಲರೂ ಕೂಡ ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ರೆ ಈ ಕಡೆ ಭಾಗ್ಯ ಮಾತ್ರ ಹೊಸ ಬಟ್ಟೆ ಹಾಕೊಂಡಿದ್ರೆ ಕಲೆ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಇದರ ನಡುವೆ ಕುಸುಮ ಅವ್ರು ಕೂಡ ಮಿಂಚಿಂಗು, ಇದರ ನಡುವೆ ಧರ್ಮ ಅಂಕಲ್ ಕೂಡ ಹೊಸ ಬಟ್ಟೆ ಹಾಕೊಂಡಿದ್ದ ಆಲ್ರೆಡಿ ಕಾಫಿನ ಚೆಲ್ಕೊಂಡ್ಬಿಟ್ಟಿದ್ದಾರೆ. ನೋಡು ಭಾಗ್ಯ, ಮಕ್ಳು ಪಾಪ ಹೇಳ್ತಾ ಇದೆಯಲ್ಲ, ನಿಮ್ಮ ಮಾವನೇ ಆಲ್ರೆಡಿ ಕಾಫಿ ಚೆಲ್ಕೊಂಡಿದ್ದಾರೆ ನೋಡು, ಎಷ್ಟು ಬಾರಿ ಹೇಳಿದ್ದೀನಿ ಹೊಸ ಬಟ್ಟೆ ಹಾಕಿದ್ಮೇಲೆ ನೀನು ಅವ್ರಿಗೆ ಕಾಫಿ ಕೊಡಬೇಡ ಅಂತ, ಆದರೆ ನೀನೆಲ್ಲಿ ನನ್ನ ಮಾತು ಕೇಳ್ತೀಯ, ನಿನಗೆ ಮುದ್ದಿನ ಮಾವ ಮುದ್ದಿನ ಸೊಸೆ ಅಲ್ವಾ ಅಂತ ಹೇಳಿ ಹೇಳ್ತಿರ್ತಾರೆ. ಜೊತೆಗೆ ಏನ್ರಿ ಈ ರೀತಿ ನಾ ಕಲೆ ಮಾಡ್ಕೊಳ್ಳೋದು, ನೀವೇನು ಚಿಕ್ಕ ಮಕ್ಕಳ ಗೊತ್ತಾಗೋದಿಲ್ವಾ, ಎಷ್ಟು ಬಾರಿ ಹೇಳಬೇಕು ನಿಮಗೆ ಅಂತ ಕೂಡ ಕುಸುಮ ಅವರು ಧರ್ಮ ಅಂಕಲ್ಗೆ ಹೇಳ್ತಿದ್ದಾರೆ. ಇಲ್ಲಿ ಧರ್ಮ ಅಂಕಲ್ ಆಯಿತು ಬಾ ಕುಸುಮ, ಸರಿ ಆಯಿತು ಬಿಡು, ಈಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ, ಅದಕ್ಕೆ ಯಾಕಿಷ್ಟು ಶುದ್ಧ ಭಾಷಣ ಕೊಡ್ತಿದ್ಯಾ ಅಂತ ಕೂಡ ಹೇಳಿ ಧರ್ಮ ಅಂಕಲ್ ಹೋಗಿ ಡ್ರೆಸ್ಸನ್ನು ಚೇಂಜ್ ಮಾಡಿಕೊಂಡು ಬರ್ತಾರೆ. ಜೊತೆಗೆ ಇಲ್ಲಿ ಪೂಜಾ ಎಲ್ಲಿ ಅಂತ ಹೇಳಿ ಸುನಂದ್ ಅವ್ರು ಹೇಳ್ತಿದ್ರೆ, ನಿಮ್ಮ ಮಗಳು ಪೂಜಾ ಮಿಂಚಿಂಗು ಮಿಂಚಿಂಗು ತುಂಬ ಮುದ್ದಾಗಿ ಕಾಣಿಸಿ ಆಲ್ರೆಡಿ ಅವಳು ರೆಡಿ ಆಗಿದ್ದಾಗಿದೆ ಅಂತ ಹೇಳಿ ಸುಂದ್ರಿ ಅವರು ಕೂಡ ಮಾತನಾಡ್ತಾರೆ. ತದನಂತರ ಸುನಂದ್ ಅವ್ರಿಗಂತೂ ಫುಲ್ ಖುಷಿ, ತನ್ನ ಮಗಳು ನಿಶ್ಚಿತಾರ್ಥ ಆಗ್ತಿದೆ ಅಂತ. ತದನಂತರ ಇತ್ತ ಕಡೆ ಆಲ್ರೆಡಿ ಕಿಶನ್ಗೆ ಪೂಜಾ ಅಡ್ರೆಸ್ ಕಳ್ಸೋದಾಗದೆ ಕಿಶನ್ ಕೂಡ ತನ್ನ ಮನೆಯವರನ್ನ ಕರ್ಕೊಂಡು ಭಾಗ್ಯ ಮನೆಗೆ ಬರ್ತಿದ್ದಾರೆ. ಇದರ ನಡುವೆ ಎಲ್ಲರೂ ಕೂಡ ಗಂಡನ ಕಡೆಯವ್ರು ಬಂದರು ಅಂತ ಹೇಳಿ ಹೊರಗಡೆ ಹೋಗಿದೆ ಎಲ್ಲರನ್ನೂ ಕೂಡ ಮನಸ್ಸಿಂದ welcome ಮಾಡ್ತಿದ್ದಾರೆ. ಇತ್ತ ಕಡೆ ಬನ್ನಿ ಸರ್ ಅಂತ ಹೇಳಿ ಭಾಗ್ಯ ಕಾಮತ್ ಅವ್ರನ್ನ ಕರೀತಿದ್ದಾಗ, ಏನಮ್ಮ ಇದು, ನೀನು ಈ ರೀ ಈ ರೀತಿ ಎಲ್ಲ ಸರ್ ಗೀರ್ ಅಂತ ಎಲ್ಲ ಇನ್ನು ಮುಂದೆ ನನ್ನನ್ನು ಕರಿಬಾರ್ದು, ಮಾವ ಅಂತ ಕರಿಬೇಕು. ನೀನೇನಾದರೂ ಮಾವ ಅಂತ ಕರೀಲಿಲ್ಲ ಅಂದರೆ ಈಗಲೇ ಇಲ್ಲಿಂದ ಬಂದವನು ಹಾಗೆ ಹೋಗ್ಬಿಡ್ತೀನಿ ನೋಡು ಅಂತ ಹೇಳ್ತಿದ್ರೆ, ಸರಿ ಆಯಿತು ಮಾವ ಬನ್ನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಬಟ್ ಇಲ್ಲಿ ಕನ್ಯಕಾ ಆದೇಶ್ವರಿ ಇಬ್ರಿಗೂ ಕೂಡ ಈ ಒಂದು ಸಂಬಂಧ ಇಷ್ಟ ಇಲ್ಲ, ಅಲ್ಲೂ ಕೂಡ ಅವರಿಬ್ಬರಿಗೆ ಇರಿಟೇಟ್ ಆಗ್ತದೆ. ಈ ಕಡೆ ಕನ್ಯಕಾಗಂತೂ ಈ ಮನೆ ಕರ್ಮಕಾಂಡಕ್ಕೆ ಬಂದು ಎಂಗೇಜ್ಮೆಂಟ್ ಮಾಡಿಸ್ಕೋಬೇಕಾ ಅಂತ ಹೇಳಿ ಅನ್ನಿಸ್ತದೆ. ಫೈನಲಿ ಎಲ್ಲರೂ ಕೂಡ ಬರ್ತಿದ್ದಾಗೆ ಎಲ್ಲರೂ ಕೂಡ ತುಂಬ ಪ್ರೀತಿ ಅವರನ್ನು ಪ್ರೀತಿಯಿಂದ ಅವರನ್ನೆಲ್ಲರನ್ನ ಕೂಡ ಸ್ವಾಗತಿಸ್ತಾರೆ. ತದನಂತರ ಇನ್ನೂ ಕೂಡ ಪುರೋಹಿತರು ಬಂದಿರುವುದಿಲ್ಲ. ನಂತರ ಪುರೋಹಿತರು ಕೂಡ ಅದೇ ಸಮಯಕ್ಕೆ ಬರ್ತಾರೆ. ನಂತರ ಪುರೋಹಿತರು ಬರ್ತಿದ್ದಾಗೆ ಸಾರಿ ಕಣಮ್ಮ, ಸ್ವಲ್ಪ ಸಮಯ ತಡ ಆಗ್ಬಿಡ್ತು ಅಂತ ಹೇಳಿ ಭಾಗ್ಯ ಹತ್ರ ಕ್ಷಮೆ ಕೇಳೋಕೆ ಪುರೋಹಿತರು ಕೂಡ ಮುಂದಾಗ್ತಿದ್ರೆ, ಅದ್ರಲ್ಲಿ ಏನಿಲ್ಲ, ಈಗ ತಾನೇ ಎಲ್ಲರೂ ಕೂಡ ಬಂದರು, ಯಾವುದೇ ರೀತಿ ಟೈಮ್ ಏನೂ ಆಗಿಲ್ಲ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಪುರೋಹಿತರು ಶಾಸ್ತ್ರವನ್ನು ಶುರು ಮಾಡ್ಕೋತಾರೆ. ತದನಂತರ ಅಲ್ಲಿನೇ ಆದೀಶ್ವರ ಮಗದೊಮ್ಮೆ ಬಂದಿದೆ, ಅಪ್ಪ ದಯವಿಟ್ಟು ಈ ಒಂದು ಮದುವೆ ಬೇಡ, ದಯವಿಟ್ಟು ಈ ಮದುವೆನ ಮುರಿದ್ಬಿಡಿ, ಈ ಮದುವೆ ಕ್ಯಾನ್ಸಲ್ ಮಾಡಿ, ನಿಜ ಪೂಜಾ ತಂಗಿ ನಮ್ಮ ಮನೆಗೆ ಬಂದರೆ ನಮ್ಮ ಮನೆ ಒಡೆದೋಗ್ಬಿಡುತ್ತೆ, ಯಾಕೆ ನೀವು ನನ್ನ ಮಾತನ್ನು ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಇಲ್ಲಿ ಕಾಮತ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲಿಸೋಕೆ ನಿನ್ನಿಂದ ಸಾಧ್ಯ ಇಲ್ಲ, ಅದಕ್ಕೂ ಮೀರಿ ಮದುವೆ ನಿಲ್ಲಿಸ್ಬೇಕು, ನಾನು ಈ ಮದುವೆನ ತಡಿಬೇಕು ಅಂದರೆ ಅದಕ್ಕೆ ಸೂಕ್ತವಾದಂತಹ ಕಾರಣ ಕೊಡು, ಸಾಕ್ಷಿ ತಂದು ತೋರಿಸು, ಆ ನಂತರ ಈ ಮದುವೆನ ನಿಲ್ಲಿಸ್ಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೊಂಡಿದ್ದೆ ಆದಿ ಕಾಮತ್ ಹೊರಗಡೆ ಹೋಗ್ತಾರೆ, ಈ ಕಡೆ ಕನಿಕಾ ಕೂಡ ಹೋಗ್ತಾಳೆ. ಈ ಕಡೆ ಭಾಗ್ಯಗಂತೂ ಏನಪ್ಪಾ ಇದು, ಈ ಟೈಮಲ್ಲಿ ಇವ್ರು ಯಾಕೆ ಹೊರಗಡೆ ಹೋದ್ರು, ಏನಿರ್ಬೋದು ಅಂತ ಹೇಳಿ ಅನ್ನಿಸ್ತದೆ. ಜೊತೆಗೆ ಎಂಗೇಜ್ಮೆಂಟ್ ಇಷ್ಟ ಇಲ್ಲ ಅಂತ ಏನಾದರೂ ಹೋಗಿ ಬಿಟ್ರ ಅಂತ ಭಾಗ್ಯಗೆ ಭಯ ಶುರುವಾಗುತ್ತೆ. ತದನಂತರ ಪುರೋಹಿತರು ಹುಡುಗಿನ ಕರ್ಕೊಂಡು ಬನ್ನಿ ಅಂತಿದ್ದಾಗ ಸುಂದ್ರಿ ಮತ್ತೆ ಭಾಗ್ಯ ರೂಮಿಗೆ ಹೋಗ್ತಾರೆ. ಆಲ್ರೆಡಿ ರೆಡಿ ಆಗಿರೋ ಪೂಜಾ ನಾಚಿ ನೀರಾಗ್ತಿದ್ದಾರೆ. ನಾಚ್ಕೋಬೇಡಮ್ಮ, ಏನು ಇಷ್ಟೊಂದು ನಾಚಿಕೆ, ಎಂಗೇಜ್ಮೆಂಟ್ಗೆ ರೆಡಿ ಆಗಿದೆಯಂತೆ, ಇಷ್ಟೆಲ್ಲ ನಾಚಿಕೆ ಯಾತಕ್ಕೆ ಅಂತ ರೇಗಿಸಿ ಸುಂದ್ರಿ ಮತ್ತೆ ಭಾಗ್ಯ ಇಬ್ರು ಕೂಡ ಪೂಜಾನ ಕರ್ಕೊಂಡು ಹಸಮಣಿ ಹತ್ರ ಕರ್ಕೊಂಡು ಬರ್ತಾರೆ. ಈ ಕಡೆ ಕಿಶನ್ ಮತ್ತೆ ಪೂಜಾ ಇಬ್ರು ಕೂಡ ನೋಡ್ತಿದ್ದಾರೆ. ತದನಂತರ ಇಬ್ರು ಕೂಡ ಹಸಮಣಿ ಮೇಲೆ ಕೂತ್ಕೋತಾರೆ. ನಂತರ ಇಲ್ಲಿ ಮಹಿತ್ ಅವ್ರು ಎಲ್ಲಿ ಅಂತ ಹೇಳಿ ಭಾಗ್ಯ ಅವರು ಕೇಳಿದಾಗ ಮಹಿತಾ ನನ್ನ ತಂಗಿನ ಕರ್ಕೊಂಡು ಬರೋಕೆ ಏರ್ಪೋರ್ಟ್ಗೆ ಹೋಗಿದ್ದಾರೆ, ಬಂದ್ಬಿಡ್ತಾರೆ ಅಂತ ಕೂಡ ಕಾಮತ್ ಸರ್ ಹೇಳ್ತಾರೆ. ನಂತರ ಇಬ್ಬರ ನಿಶ್ಚಿತಾರ್ಥಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿರೋದ್ರ ಜೊತೆಗೆ ಶಾಸ್ತ್ರ ಸಂಪ್ರದಾಯಗಳು ಕೂಡ ನಡೀತದೆ. ಇತ್ತ ಕಡೆ ಕನಿಕಾ ಮತ್ತೆ ಆದಿ ಇಬ್ರು ಕೂಡ ಹೊರಗಡೆ ಮಾತಾಡ್ಕೋತಿದ್ದಾರೆ. ಏನಿದು ಅಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ಅಪ್ಪ ಯಾಕೆ ನನ್ನ ಮಾತನ್ನು ಕೇಳ್ತಿಲ್ಲ ಅಂದಾಗ ಅದು ಭಾಗ್ಯ ತೋರಿಸ್ತಿರೋ ಇನ್ನೋಸೆಂಟ್ ಡ್ರಾಮಾ ಇಂದಾಗಿ ಅಪ್ಪ ಫ್ಲ್ಯಾಟ್ ಆಗಿದ್ದಾರೆ, ಅದೇ ಕಾರಣಕ್ಕೆ ಅಪ್ಪ ಅವಳನ್ನ ಮಾತನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಕನಿಕಾ ಹೇಳ್ತಿದ್ರೆ, ಇಲ್ಲ ಯಾಕೆ ಅಪ್ಪ ಪ್ರತಿ ಬಾರಿ ಕೂಡ ನನ್ನ ಮಾತಿಗೆ ಬೇಡ ಅಂತ ಅಂತಿದ್ದವ್ರೆ ಅಲ್ಲ, ಆದರೆ ಈ ವಿಷಯದಲ್ಲಿ ಯಾಕಿಷ್ಟು ಹಠ ಮಾಡ್ತಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಕೂಡ ಅರ್ಥ ಆಗ್ತಿಲ್ಲ ಅಂತ ಆದೀಶ್ವರಿ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಅವರ ಅತ್ತೆ ಬರ್ತಾರೆ. ಅಣ್ಣ ಅವರು ಅಲ್ಲಿ ಅತ್ತೆ ಬಂದರು ನೋಡು ಅಂತ ಹೇಳ್ತಿದ್ದಾಗೆ ಅತ್ತೆ ನೋಡ್ತಿದ್ದಾರೆ. ಫೈನಲಿ ಬಂದಿದ್ದು ಬೇರೆ ಯಾರು ಅಲ್ಲ, ಭವ್ಯಶ್ರೀ ರಾಯ್. ಭವ್ಯಶ್ರೀ ರಾಯ್ ಅವರೇ ಕಾಮತ್ ಅವರ ತಂಗಿ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ. ಅವರು ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಕನಿಕಾಗೆ ಫುಲ್ ಖುಷಿ ಆಗ್ಬಿಡುತ್ತೆ.
Because ಇವ್ರ ಮುಖಾಂತರನಾರು ಈ ಮದುವೆ ನಿಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಭಾಗ್ಯ ನಮ್ಮನೆ ಸೊಸೆ ಆಗಬಾರ್ದು, ಭಾಗ್ಯ ತಂಗಿ ನಮ್ಮನೆ ಸೊಸೆ ಆಗಬಾರ್ದು ಅಂತ ಹೇಳಿ ಕನ್ನಿಕಾ ದೃಢವಾಗಿ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರ ನಡುವೆ ಮಹಿತಾ ಕೂಡ ಬರ್ತಾರೆ. ಮಹಿತಾ ನೀವು ಬನ್ನಿ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಹಾರವನ್ನೇನೋ ಬದಲಾಯಿಸ್ಕೋತಿರ್ತಾರೆ, ಬಟ್ ಕಾಮತ್ತಿಲ್ಲ. ಕಾಮತ್ ಅವ್ರು ಇಲ್ಲದೆ ಹೇಗೆ ಎಂಗೇಜ್ಮೆಂಟ್ ಮುಂದುವರಿಸೋದು ಅಂತ ಭಾಗ್ಯ ಕೇಳ್ತಿದ್ದಾಗೆ, ಏನಿಲ್ಲ ಅವನಿಗೇನೋ ಆಫೀಸ್ ಕಾಲ್ ಬಂದಿದೆ, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ದಾನೆ, ಅವ್ನು ಬರ್ತಾನೆ, ನೀವು ಮುಂದುವರಿಸಿ ಅಂತ ಹೇಳ್ತಾರೆ. ಇನ್ನೇನು ರಿಂಗ್ ಎಕ್ಸ್ಚೇಂಜ್ ಮಾಡಬೇಕು ಅನ್ನೋದ್ರ ಒಳಗಡೆ ಮಹಿತ್ ಅವರು ಬಂದಿದ್ದ ನಿಲ್ಲಿಸಿ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಇನ್ನೇನಾಯಿತು ಅಂತ ಹೇಳಿ ಭಾಗ್ಯ ಅನ್ಕೋತಿರ್ಬೇಕಿದ್ರೆ, ಅಯ್ಯೋ ಯಾರೂ ಕೂಡ ಹೆದರ್ಕೋಬೇಕಾಗಿಲ್ಲ, ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ, ರಿಂಗ್ ಎಕ್ಸ್ಚೇಂಜ್ ಮಾಡೋಕ್ಕೂ ಮುನ್ನ ಸ್ವೀಟ್ ತಿನ್ನಿಸ್ಬೇಕು ಅಂತ ಅಂತ ಹೇಳ್ತಾರೆ. ತದನಂತರ ಸರಿ ಆಯಿತು ಅಂತ ಹೇಳಿ ಕೃಷ್ಣ ಪೂಜಾಗೆ ಸ್ವೀಟ್ ತಿನ್ಸೋಕೆ ಮುಂದಾಗ್ತಾರೆ. ನಂತರ ಇಲ್ಲಿ ಬ್ರೋ ಅತ್ತೆನ ಅಲ್ಲಿ ಕರ್ಕೊಂಡು ಹೋಗುವ ಮನೆಗೆ, ಅದೇ ಮನೆ ಅಂತ ಹೇಳಿ ಅತ್ತೆಗೆ ತೋರಿಸಿದಾಗ, ಏನು ಇಂಥ ಮನೆಯಿಂದ ಹೆಣ್ಣು ತರ್ತಿದಾರ, ಕಿಶನ್ ಇಂಥ ಮನೆ ಹುಡುಗಿನ ಪ್ರೀತಿ ಮಾಡಿದಾನ ಅಂತ ಕೇಳಿದಾಗ, ಹೌದು ಆ ಮನೇಲಿ ಇರ್ತಕ್ಕಂಥ ಹುಡುಗಿ ಕೂಡ ಸರಿ ಇಲ್ಲ, ಆ ಭಾಗ್ಯ ಎಂತವಳು ಗೊತ್ತಾ, ಅವಳು ಡಿವೋರ್ಸಿ ಕೂಡ ಅಂದಾಗ, ಏನು ಡಿವೋರ್ಸಿನ ಡಿವೋರ್ಸ್ ತಂಗಿ ಡಿವೋರ್ಸಿ ಆಗಿರ್ತಕ್ಕಂಥ ತಂಗಿನ ಮದುವೆ ಆಗ್ತಿದಾನ, ನೀವು ಯಾಕೆ ಬೇಡ ಅಂತ ಹೇಳಲಿಲ್ಲ, ಅಣ್ಣ ಹೇಗೆ ಒಪ್ಕೊಂಡ, ಹೇಳಬೇಕಿತ್ತು ಡಿವೋರ್ಸಿ ಹಾಗೆ ಹೀಗೆ ಅಂತ ಅಂತ ಹೇಳಿ ಇಲ್ಲಿ ಕಿಶನ್ ಅತ್ತೆ ಹೇಳ್ತಿದ್ರೆ, ನಾವು ಕೂಡ ತುಂಬ ಪ್ರಯತ್ನ ಪಟ್ಟು ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ವಿ, ಆದರೆ ಯಾವುದೇ ಕಾರಣಕ್ಕೂ ಅಪ್ಪ ನಮ್ಮ ಮಾತನ್ನೇ ಕೇಳ್ತಿಲ್ಲ ಅಂದಾಗ ಅದೇ ಮಾತನ್ನ ಯಾವತ್ತೂ ಅಣ್ಣ ತೆಗ್ದಾಕೋದಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ತೆಗ್ದಾಕೋದಿಲ್ಲ, ಆದರೆ ಈ ವಿಷಯದಲ್ಲಿ ಅಪ್ಪ ನನ್ನ ಮಾತನ್ನೇ ಕೇಳ್ತಿಲ್ಲ ಅಂತ ಆದಿ ಕಾಮತ್ ಕೂಡ ಹೇಳ್ತಾರೆ. ಸರಿ ಆಯಿತು, ಯಾವುದೇ ಕಾರಣಕ್ಕೂ ಈ ಮದುವೆ ನಾನು ನಡೆಯೋದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಆದೀಶ್ವರ ಪೂಜಾ ನಮ್ಮ ಮನೆಗೆ ಮದುವೆ ಆಗಿ ಬಂದರೆ ಖಂಡಿತ ನಮ್ಮ ಮನೆ ಒಡೆದೋಗ್ಬಿಡುತ್ತೆ, ಚೂರು ಚೂರು ಆಗಿಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಅಂದಮೇಲೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾನಿದ್ದೀನಲ್ವ, ಅದು ಹೇಗೆ ಮದುವೆ ನಡೆಯುತ್ತೆ ನೋಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ ಹೋಗ್ಬಿಟ್ಟು ನಿಶ್ಚಿತಾರ್ಥವನ್ನು ನಿಲ್ಲಿಸೋಕೆ ಮುಂದಾಗ್ತಿದ್ದಾರೆ. ತದನಂತರ ಇಲ್ಲಿ ಎಂಗೇಜ್ಮೆಂಟ್ಗೆ ಬರ್ತಿದ್ದಾಗೆ ಇವ್ರು ನನ್ನ ತಂಗಿ ಅಂತ ಏನೋ ಕಾಮತ್ ಅವರು ಪರಿಚಯ ಮಾಡಿಕೊಡ್ತಾರೆ. ಆದರೆ ಇಲ್ಲಿ ಬಂದಿರೋದು ನಿಶ್ಚಿತಾರ್ಥ ನಡೆಸೋದಕ್ಕಲ್ಲ, ನಿಶ್ಚಿತಾರ್ಥವನ್ನು ಮುರಿಯೋದಕ್ಕೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ನಿಜವಾಗ್ಲೂ ನಿಶ್ಚಿತಾರ್ಥ ಮನೆ ಸ್ತಬ್ಧವಾಗ್ಬಿಡತ್ತೆ. ಭಾಗ್ಯ ತುಂಬಾ ಕನ್ಫ್ಯೂಸ್ಡ್ ಆಗಿಬಿಡ್ತಾರೆ. ಇದ್ರ ಜೊತೆಗೆ ತಾಂಡವ್ ಕೂಡ ಎಂಟ್ರಿ ಕೊಟ್ಟು ಈ ಒಂದು ಸಮಾರಂಭವನ್ನು ಹಾಳು ಮಾಡೋಕೆ ಮುಂದಾಗ್ತಾರೆ. ಏನಾಗ್ಬೋದು, ನಿಶ್ಚಿತಾರ್ಥ ನಿಲ್ಲತ್ತಾ ಅಥವಾ ನಡೆಯುತ್ತಾ? ಮುಂದಿನ ವಿಡಿಯೋ.